ಏನಪ್ಪಾ ಅಂತಂದ್ರೆ ನೋಡಿ, ಒಂದು ಸಣ್ಣ ನಿರ್ಲಕ್ಷ್ಯ ಎಂಥ ಒಂದು ದೊಡ್ಡ ಘಟನೆಗೂ ಕೂಡ ಕಾರಣ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿ. ನಾವು ಡಾಕ್ಟರ್ನ ನಂಬಿ ಹೋಗ್ತೀವಿ, ಅದರಲ್ಲೂ ಸ್ತ್ರೀರೋಗ ತಜ್ಞರನ್ನ ನಾವು ಭೇಟಿ ಮಾಡ್ತೀವಿ ಅಂದಾಗ ಅವರು ಮಹಿಳೆಯರ ಖಾಸಗಿ ಅಂಗಗಳನ್ನ ಮುಟ್ಟಿ ನೋಡುವಂಥದ್ದು, ಪರೀಕ್ಷೆ ಮಾಡುವಂಥದ್ದು ಇದೆಲ್ಲವೂ ಕೂಡ ನಡೆಯುತ್ತೆ. ಹೆಂಗ್ ಮಾಡಿರಬಹುದು? ಈ ಸೈಬರ್ ಅಪರಾಧಕ್ಕೆ ಕಾರಣ ಆಸ್ಪತ್ರೆಯ ಸಿಸಿಟಿವಿ ಕ್ಯಾಮೆರಾಗಳ ಡಿಫಾಲ್ಟ್ ಪಾಸ್ವರ್ಡ್ಗಳು. ನೋಡಿ, ದುಡ್ಡು ಮಾಡಕ್ಕೆ ಎಂತೆಂಥ ಒಂದು ಐಡಿಯಾಗಳನ್ನ ಹುಡುಕ್ತಿದ್ದಾರೆ ಹ್ಯಾಕರ್ಸ್ಗಳು ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ನಾವ್ ಎಂಥ ಸಮಾಜದಲ್ಲಿದ್ದೀವಿ. ಈ ವಿಡಿಯೋಗಳು ಜೂನ್ ವರೆಗೆ ಟೆಲಿಗ್ರಾಮ್ ನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇತ್ತು, ಅದನ್ನು ಕೂಡ ಜನ ವೀಕ್ಷಣೆ ಮಾಡ್ತಾ ಇದ್ರು. ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಈಗಾಗಲೇ ನಮ್ಮ ಒಂದು ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಸಾಕಷ್ಟು ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಕರಣಗಳು ದಾಖಲಾಗ್ತಾ ಇದೆ, ಬೆಳಕಿಗೆ ಬರ್ತಾ ಇದೆ. ಜೊತೆಗೆ ಜೊತೆಗೆ ಕಂಪ್ಲೇಂಟ್ಗಳಾಗ್ತಾ ಇದೆ. ಅದನ್ನ ಟ್ರೇಸ್ ಔಟ್ ಮಾಡಿ ಕೆಲವೊಂದಷ್ಟು ಸಾಮಾಜಿಕ ಜಾಲತಾಣಗಳನ್ನ ಗುರುತಿಸಿ ಅದನ್ನ ಬಂದ್ ಮಾಡುವಂತ ಕೆಲಸಗಳು ಆಗ್ತಾ ಇದೆ. ಇದರ ನಡುವೆ ಗುಜರಾತ್ನ ರಾಜ್ಕೋಟ್ನಲ್ಲಿರುವಂತಹ ಹೆರಿಗೆ ಆಸ್ಪತ್ರೆಯಲ್ಲಿ ಒಂದು ಸಂಚಲನಕಾರಿ ಪ್ರಕರಣ ಬಯಲಾಗಿದೆ. ಏನಪ್ಪಾ ಅಂತಂದ್ರೆ ನೋಡಿ, ಒಂದು ಸಣ್ಣ ನಿರ್ಲಕ್ಷ್ಯ ಎಂಥ ಒಂದು ದೊಡ್ಡ ಘಟನೆಗೂ ಕೂಡ ಕಾರಣ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಸಾಕ್ಷಿ. ಹಾಗಿದ್ರೆ ನಿಜಕ್ಕೂ ಅಲ್ಲಿ ಏನಾಗಿದೆ ನೋಡಿ, ತಪಾಸಣೆಗಾಗಿ ಸ್ತ್ರೀರೋಗ ತಜ್ಞರನ್ನ ಭೇಟಿ ಮಾಡಿದ ಮಹಿಳೆಯರ ಖಾಸಗಿ ವಿಡಿಯೋಗಳು ಈಗ ಅಶ್ಲೀಲ ತಾಣಗಳಿಗೆ ತಲುಪಿವೆ. ನೋಡಿ, ಎಂಥ ಒಂದು ದೊಡ್ಡ ಆಘಾತಕಾರಿ ಬೆಳವಣಿಗೆ ಅಲ್ವಾ ಇದು. ನಾವು ಡಾಕ್ಟರ್ನ ನಂಬಿ ಹೋಗ್ತೀವಿ, ಅದರಲ್ಲೂ ಸ್ತ್ರೀರೋಗ ತಜ್ಞರನ್ನ ನಾವು ಭೇಟಿ ಮಾಡ್ತೀವಿ ಅಂದಾಗ ಅವರು ಮಹಿಳೆಯರ ಖಾಸಗಿ ಅಂಗಗಳನ್ನ ಮುಟ್ಟಿ ನೋಡುವಂಥದ್ದು, ಪರೀಕ್ಷೆ ಮಾಡುವಂಥದ್ದು ಇದೆಲ್ಲವೂ ಕೂಡ ನಡೆಯುತ್ತೆ. ಆದ್ರೆ ಎಂಥ ವಿಡಿಯೋಗಳು ಈಗ ಅಶ್ಲೀಲ ತಾಣಗಳಿಗೆ ಬರ್ತಿದೆ ಅಂತಂದಾಗ ಅದು ನಿಜಕ್ಕೂ ಮುಜುಗರ ಪಡಬೇಕಾಗಿರುವಂತಹ ವಿಚಾರ, ಮತ್ತೆ ಇಡೀ ಸಮಾಜ ನಾಚಿಕೆ ಪಡಬೇಕಾಗಿರುವಂತಹ ವಿಚಾರ, ತಲೆ ತಗ್ಗಿಸುವಂತಹ ವಿಚಾರ, ಮಹಿಳೆಯರ ಒಂದು ಸುರಕ್ಷತೆಯ ಒಂದು ಪ್ರಶ್ನೆ ಕೂಡ ಇಲ್ಲಿ ಬರತ್ತೆ. ಈ ಘಟನೆಯ ಪ್ರಮಾಣವನ್ನ ಭಾರತದಲ್ಲಿ ಇದುವರೆಗಿನ ಅತಿ ದೊಡ್ಡ ಸೈಬರ್ ಪೋರ್ನ್ ಹಗರಣ ಅಂತ ಕೂಡ ವಿವರಿಸಲಾಗ್ತಾ ಇದೆ. ಸಾಕಷ್ಟು ಹಗರಣಗಳು ನಡೆದು ಹೋಗಿದೆ, ಅದರಲ್ಲಿ ಇದು ಅತಿ ದೊಡ್ಡ ಸೈಬರ್ ಪೋರ್ನ್ ಹಗರಣ ಅಂತ ಕೂಡ ವಿವರಿಸಲಾಗ್ತಾ ಇದೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ, ಅಂದ್ರೆ ಕಳೆದ ವರ್ಷ ದೇಶಾದ್ಯಂತ ಆಸ್ಪತ್ರೆಗಳು, ಶಾಲೆಗಳು, ಕಾರ್ಖಾನೆಗಳು, ಕಚೇರಿಗಳು ಮತ್ತೆ ಖಾಸಗಿ ಮನೆಗಳಲ್ಲಿನ ಕ್ಯಾಮೆರಾಗಳಿಂದ ಸುಮಾರು ಐವತ್ತು ಸಾವಿರ ವಿಡಿಯೋ ಕ್ಲಿಪ್ಗಳನ್ನ ಹ್ಯಾಕರ್ಗಳು ಕದ್ದಿದ್ದಾರೆ ಅಂತ ಹೇಳಿ ತನಿಖೆಗಳಿಂದ ಬಹಿರಂಗಗೊಂಡಿದೆ. ನೋಡಿ, ಎಲ್ಲಾ ಕಡೆಗಳಲ್ಲೂ ನಾನೀಗ ಹೇಳಿದ್ನಲ್ಲ, ಶಾಲೆಗಳು, ಕಾರ್ಖಾನೆಗಳು, ಕಚೇರಿಗಳು ಎಲ್ಲಾ ಕಡೆ ಸಿ ಸಿ ಟಿವಿ ಕ್ಯಾಮೆರಾಗಳಿರುತ್ತೆ. ಅದರ ಆಕ್ಸೆಸ್ ಆ ಒಂದು ಕಚೇರಿಗಳಿಗೆ, ಮನೆಗಳಿಗೆ ಸಂಬಂಧಪಟ್ಟಂಥವರ ಬಳಿ ಇರತ್ತೆ.
ಆದ್ರೆ ಹ್ಯಾಕರ್ಸ್ಗಳು ಇದನ್ನೂ ಕದಿಯುವ ಪ್ರಯತ್ನ ಮಾಡಿದ್ದಾರೆ. ಅಂಥದ್ದು ಟೆಕ್ನಾಲಜಿ ಬಂದು ಹೋಗ್ಬಿಟ್ಟಿದೆ. ಹಾಗಾಗಿ ಈ ಎಲ್ಲ ಒಂದು ಕಚೇರಿಗಳ, ಕಾರ್ಖಾನೆಗಳ, ಖಾಸಗಿ ಮನೆಗಳಲ್ಲಿನ ಕ್ಯಾಮೆರಾಗಳದೆಲ್ಲ ಸೇರಿ ಒಟ್ಟು ಐವತ್ತು ಸಾವಿರ ವಿಡಿಯೋ ಕ್ಲಿಪ್ಗಳು ಸಿಕ್ಕಿದಾವಂತೆ. ಟೈಮ್ಸ್ ಆಫ್ ಇಂಡಿಯಾ ವರದಿಯ ಪ್ರಕಾರ ಪುಣೆ, ಮುಂಬೈ, ನಾಸಿಕ್, ಸೂರತ್, ಅಹಮದಾಬಾದ್, ದೆಹಲಿಯಂಥ ನಗರಗಳನ್ನ ಒಳಗೊಂಡಂಥ ಒಟ್ಟು ಎಂಬತ್ತಕ್ಕೂ ಹೆಚ್ಚು ಸಿಸಿಟಿವಿ ಡ್ಯಾಶ್ ಬೋರ್ಡ್ಗಳನ್ನ ಹ್ಯಾಕ್ ಮಾಡುವಂಥ ಮೂಲಕ ಈ ಸಂಪೂರ್ಣ ನೆಟ್ವರ್ಕ್ ಅನ್ನ ನಿರ್ವಹಿಸಲಾಗಿದೆ. ಹಾಗಿದ್ರೆ ಹ್ಯಾಕಿಂಗ್ ಹೇಗೆ ಮಾಡ್ತಾರೆ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಹೆಂಗ್ ಮಾಡಿರಬಹುದು? ಈ ಸೈಬರ್ ಅಪರಾಧಕ್ಕೆ ಕಾರಣ ಆಸ್ಪತ್ರೆಯ ಸಿಸಿಟಿವಿ ಕ್ಯಾಮೆರಾಗಳ ಡಿಫಾಲ್ಟ್ ಪಾಸ್ವರ್ಡ್ಗಳು. ನೋಡಿ, ಅದಕ್ಕೆ ಹೇಳೋದು ಪಾಸ್ವರ್ಡ್ಗಳು ಬಹಳ ಸೀಕ್ರೆಟ್ ಆಗಿರ್ಬೇಕು ಅನ್ನೋ ಕಾರಣಕ್ಕಾಗಿ. ಆಮೇಲೆ ಮತ್ತೆ ಈಸಿಯಾಗಿ ಕಂಡುಹಿಡಿಯುವಂಥ ಪಾಸ್ವರ್ಡ್ ಪಾಸ್ವರ್ಡ್ಗಳನ್ನು ಯಾವುದೇ ಕಾರಣಕ್ಕೂ ಹಾಕಬಾರದು ಅನ್ನೋ ಕಾರಣ ಅದಕ್ಕೆ ಹೇಳೋದು. ಹಾಗಾಗಿ ಕ್ಯಾಮೆರಾಗಳ ಸಿ ಸಿ ಟಿವಿ ಕ್ಯಾಮೆರಾಗಳ ಡಿಫಾಲ್ಟ್ ಪಾಸ್ವರ್ಡ್ಗಳೇ ಸೈಬರ್ ಅಪರಾಧಕ್ಕೆ ಕಾರಣ ಅನ್ನುವಂಥದ್ದು ಒಂದು ರೀಸನ್ ಗೊತ್ತಾಗಿದೆ. ಆಮೇಲೆ ಹ್ಯಾಕರ್ಗಳು ಡಿಫಾಲ್ಟ್ ಅಡ್ಮಿನ್ ಪಾಸ್ವರ್ಡ್ ಅಂದ್ರೆ ಅಡ್ಮಿನ್ ಒನ್ ಟೂ ತ್ರೀ ಅಂತ ಹೇಳಿ ಕೊಟ್ಟಿರ್ತಾರೆ ಕೆಲವೊಂದು ಸಿಸ್ಟಮ್ಗಳಿಗೆ. ಇದು ಯೂಶಲಿ ಎಲ್ಲರೂ ಕೊಡುವಂಥದ್ದು. ಹಾಗಾಗಿ ಇದನ್ನ ಬಳಸಿ ಆಸ್ಪತ್ರೆಯ ಸಿ ಸಿ ಟಿವಿ ವ್ಯವಸ್ಥೆಯನ್ನ ಪ್ರವೇಶಿಸಿ ಅದಾದ ಬಳಿಕ ಸ್ತ್ರೀರೋಗ ವಾರ್ಡ್ನಲ್ಲಿ ರೆಕಾರ್ಡ್ ಮಾಡಲಾದ ಖಾಸಗಿ ದೃಶ್ಯಗಳನ್ನ ಕದ್ದಿದ್ದಾರೆ. ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ ಇಲ್ಲಿ, ಈ ಮಹಿಳೆಯರ ಒಂದು ವಾರ್ಡ್ಗಳಲ್ಲಿ ಯಾಕೆ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಇಡಬೇಕು? ಅದರಲ್ಲೂ ಸ್ತ್ರೀರೋಗ ತಜ್ಞರು ಅಂತಂದಾಗ ಒಂದಷ್ಟು ಗುಪ್ತಾಂಗಗಳ ಒಂದು ಪರೀಕ್ಷೆ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳು ಅಂತಂದಾಗ ಒಂದ್ ಸ್ವಲ್ಪ ಗೌಪ್ಯತೆ ಕಾಪಾಡಲೇಬೇಕು, ಒಳಗ್ ಸಿ ಸಿ ಟಿವಿ ಅಲೋನೇ ಇರಲ್ಲ. ಆದ್ರೂ ಕೂಡ ಹೆಂಗೆ ಅಲ್ಲಿ ಖಾಸಗಿ ದೃಶ್ಯಗಳನ್ನ ಅವರು ಕದ್ರು, ಹೆಂಗೆ ಖಾಸಗಿ ದೃಶ್ಯಗಳನ್ನ ರೆಕಾರ್ಡ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಆಮೇಲೆ ಈ ಕ್ಲಿಪ್ಗಳನ್ನ ಅಂತಾರಾಷ್ಟ್ರೀಯ ಅಶ್ಲೀಲ ನೆಟ್ವರ್ಕ್ಗಳಿಗೆ ಮಾರಾಟ ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಸ್ತಿದ್ದಾರೆ. ನೋಡಿ, ದುಡ್ಡು ಮಾಡಕ್ಕೆ ಎಂಥೆಂಥ ಒಂದು ಐಡಿಯಾಗಳನ್ನ ಹುಡುಕ್ತಿದ್ದಾರೆ ಹ್ಯಾಕರ್ಸ್ಗಳು ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗತ್ತೆ. ನಾವ್ ಎಂಥ ಸಮಾಜದಲ್ಲಿದ್ದೀವಿ, ಏನಪ್ಪಾ ಹೆಣ್ಮಕ್ಳಿಗೆ ಸ್ವಲ್ಪನೂ ರಕ್ಷಣೆನೇ ಇಲ್ವಾ? ನಮ್ಮ ಇಡೀ ದೇಹ ಇರುವಂಥದ್ದು ಈ ರೀತಿ ಮಾರಾಟ ಮಾಡೋಕ, ಕದ್ದು ಕದ್ದು ಮಾರಾಟ ಮಾಡ್ತಾರಲ್ಲ ನಮ್ಮಂಥ ವಿಡಿಯೋಗಳನ್ನ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಬಂದಾಗ ನಮ್ಮ ಸಮಾಜದ ಬಗ್ಗೆ, ನಾವು ಬದುಕ್ತಾ ಇರೋ ಸಮಾಜದ ಬಗ್ಗೆ ನಾಚಿಕೆ ಆಗತ್ತೆ. ಹ್ಯಾಕರ್ಗಳು ಬ್ರೂಟ್ ಫೋರ್ಸ್ ಅಟ್ಯಾಕ್ ತಂತ್ರವನ್ನ ಬಳಕೆ ಮಾಡ್ತಿದ್ದಾರೆ ಎನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಅಂದ್ರೆ ಈ ಬ್ರೂಟ್ ಫೋರ್ಸ್ ಅಟ್ಯಾಕ್ ತಂತ್ರಜ್ಞಾನದ ಮೂಲಕ ಆ ಡಿಫಾಲ್ಟ್ ಪಾಸ್ವರ್ಡ್ಗಳನ್ನ ಕಂಡು ಹಿಡಿದು ಅದರ ಒಳಗಡೆ ಎಂಟ್ರಿ ಆಗಿ ಆಮೇಲೆ ಕ್ಯಾಮೆರಾಗಳಲ್ಲಿರುವಂತಹ ಆ ದೃಶ್ಯಗಳನ್ನ ಅವರು ತಮ್ಮ ಒಂದು ಅಕೌಂಟ್ಗಳಿಗೋ ಅಥವಾ ತಾವು ಯಾವ್ದ್ರಲ್ಲಿ ಸೇವ್ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೋ ಹಾಗೆ ಅದನ್ನ ಅವ್ರು ಸೇವ್ ಮಾಡಿಕೊಂಡು ತಂದು ಬೇರೆ ಕಡೆ ಮಾರಾಟ ಮಾಡ್ತಾರೆ. ಇದರಲ್ಲಿ ಒಂದು ಬಾಟ್ ಸಾವಿರಾರು ಪಾಸ್ವರ್ಡ್ಗಳನ್ನ ಸರಿಯಾದ ಪಾಸ್ವರ್ಡ್ ಕಂಡು ಹಿಡಿಯುವವರಿಗೆ ಪ್ರಯತ್ನಿಸುತ್ತೆ. ಅಂದ್ರೆ ಬಾಟ್ ಅನ್ನುವಂಥ ಒಂದು ಅಂಶ ಇರುತ್ತೆ. ಬ್ರೂಟ್ ಫೋರ್ಸ್ ಅಟ್ಯಾಕ್ ಆ ಟೆಕ್ನಾಲಜಿಯಲ್ಲಿ ಬಾಟ್ ಅನ್ನುವಂಥ ಒಂದು ಅಂಶ ಇರುತ್ತೆ. ಅದು ಸಾವಿರಾರು ಪಾಸ್ವರ್ಡ್ಗಳನ್ನ ಸರಿಯಾದ ಪಾಸ್ವರ್ಡ್ ಕಂಡು ಹಿಡಿಯುವವರೆಗೂ ಕೂಡ ಒಂದು ಟ್ರೈ ಮಾಡುತ್ತೆ. ಈ ಪಾಸ್ವರ್ಡ್ ಇರ್ಬೋದಾ, ಈ ಪಾಸ್ವರ್ಡ್ ಇರ್ಬೋದಾ ಅಂತ ಹೇಳಿ ಟ್ರೈ ಮಾಡ್ತಾ ಹೋಗುತ್ತೆ. ಫೈನಲಿ ಒಂದು ಪಾಸ್ವರ್ಡ್ ಅಂತೂ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಅದು ಸಿಕ್ಕಾಗ ಅವರು ಖಂಡಿತ ಆ ಒಂದು ಪಾಸ್ವರ್ಡ್ ಯೂಸ್ ಮಾಡಿಕೊಂಡು ಆ ದೃಶ್ಯಗಳನ್ನ ಕದೀತಾರೆ. ಇದು ಸೈಬರ್ ಕ್ರೈಮ್ ಬ್ರಾಂಚ್ನ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ. ಹೆಂಗೆ ಅವರು ಹ್ಯಾಕ್ ಮಾಡ್ತಾರೆ ಅನ್ನೋದನ್ನ ಅವರು ಕಂಡು ಹಿಡಿದಿದ್ದಾರೆ. ಆಮೇಲೆ ನೆಟ್ವರ್ಕ್ನ ಮಾಸ್ಟರ್ ಮೈಂಡ್ ಪರಿತ್ ಧಮೇಲಿಯಾ ಬಿ ಕಾಮ್ ಪದವೀಧರ. ಯಾರು ಈ ಹ್ಯಾಕರ್? ಹ್ಯಾಕಿಂಗ್ ಮಾಡೋಕೆ ಅವನು ಮೂರು ವಿಭಿನ್ನ ಸಾಫ್ಟ್ವೇರ್ ಪರಿಕರಗಳನ್ನ ಬಳಸಿದ್ದಾನೆ. ನೋಡಿ, ಯಾರೋ ದೊಡ್ಡ ವ್ಯಕ್ತಿ ಅಲ್ಲ, ನೆಟ್ವರ್ಕ್ನ ಮಾಸ್ಟರ್ ಮೈಂಡ್ ಅನ್ನುವಂಥ ವ್ಯಕ್ತಿ ಆತ ಬಿ ಕಾಮ್ ಪದವೀಧರ. ಅಂದ್ರೆ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ಗೆ ಈ ಹ್ಯಾಕರ್ ಹ್ಯಾಕಿಂಗ್ ಟೆಕ್ನಾಲಜಿ ಬಗ್ಗೆ ಬಹಳಷ್ಟು ಕ್ಯೂರಿಯಾಸಿಟಿಗಳಿದೆ. ಹಾಗಾಗಿ ಅದರ ಬೆನ್ನು ಬಿದ್ದಂಥವ್ರು ಈ ಥರದ್ದೇ ಖತರ್ನಾಕ್ ಕೆಲಸಗಳಿಗೆ ಕೈ ಹಾಕೋದು ಸಹಜ. ಆಮೇಲೆ ಆತ ಮೂರು ವಿಭಿನ್ನ ಸಾಫ್ಟ್ವೇರ್ಗಳನ್ನ ಯೂಸ್ ಮಾಡಿದ್ದಾನೆ. ದೆಹಲಿಯಲ್ಲಿ ಬಂಧಿಸಲ್ಪಟ್ಟ ಅವನ ಸಹಚರ ರೋಹಿತ್ ಸಿಸೋಡಿಯಾ ವೈದ್ಯಕೀಯ ಲ್ಯಾಬ್ ತಂತ್ರಜ್ಞಾನ ಡಿಪ್ಲೊಮಾ ಹೋಲ್ಡರ್ನಂತೆ ವೇಷ ಧರಿಸಿದ್ದಾನೆ. ಅಂದ್ರೆ ಈಗಾಗಲೇ ಒಂದಷ್ಟು ಜನ ಸಿಕ್ಕಾಕೊಂಡಿದ್ದಾರೆ. ಸೊ ಅವರು ಈ ಟೆಕ್ನಾಲಜಿಯನ್ನ ಹೆಂಗ್ ಬಳಸಿದ್ರು, ಏನೇನೆಲ್ಲ ಮಾಡಿದ್ರು ಅದೆಲ್ಲವೂ ಕೂಡ ಹೊರಗಡೆ ಬಂದಿದೆ. ಆಸ್ಪತ್ರೆಗಳಿಂದ ಲೈವ್ ಫೀಡ್ಗಳನ್ನ ಪ್ರವೇಶಿಸೋದಕ್ಕೆ ಅವನು ಕದ್ದ ಲಾಗಿನ್ಗಳನ್ನ ಕೂಡ ಬಳಸ್ಕೊಂಡಿದ್ದಾನೆ. ಹಾಗಿದ್ರೆ ರಹಸ್ಯ ಹೇಗ್ ಬಹಿರಂಗ ಆಯ್ತು? ರಾಜ್ಕೋಟ್ ಆಸ್ಪತ್ರೆಯ ದೃಶ್ಯಗಳ ಟೀಸರ್ಗಳನ್ನ ಹಲವಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪೋಸ್ಟ್ ಮಾಡಿದಾಗ ಇಡೀ ಪ್ರಕರಣ ಬೆಳಕಿಗೆ ಬಂದಿದೆ. ನೋಡಿ, ದುಡ್ಡು ಮಾಡಕ್ಕೆ ಅಂತ ಹೇಳಿ ಈಗ ಯೂಟ್ಯೂಬ್ ಚಾನೆಲ್ಗಳು ಬಂದಿದೆ, ಓಕೆ. ಯೂಟ್ಯೂಬ್ಗಳಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ಕೊಟ್ಟು ದುಡ್ಡು ಮಾಡ್ಕೊಳ್ಳಿ, ಅದು ಓಕೆ. ಆದ್ರೆ ನೀವು ಬೇರೆ, ಅದರಲ್ಲೂ ಮಹಿಳೆಯರ ಈ ರೀತಿ ಆ ಗುಪ್ತಾಂಗಗಳ ಒಂದು ಪರೀಕ್ಷೆ ಮಾಡುವಂಥ ದೃಶ್ಯಗಳನ್ನ ತೆಗೆದು ನೀವು ಅದನ್ನ ಯೂಟ್ಯೂಬಿಗೆ ಸೇಲ್ ಮಾಡ್ತೀರಾ, ಯೂಟ್ಯೂಬ್ ಚಾನೆಲ್ಗಳು ಅದನ್ನು ಪೋಸ್ಟ್ ಮಾಡ್ತಾರೆ ಅಂದಾಗ ಯೂಟ್ಯೂಬ್ವರೆಗೂ ಯೂಟ್ಯೂಬ್ ಅನ್ನ ಯೂಸ್ ಮಾಡುವಂಥವರಾಗಿರ್ಬೋದು ಅಥವಾ ಈ ಯೂಟ್ಯೂಬ್ ಟೆಕ್ನಾಲಜಿ ಏನಿದೆ ಅವರು ಕೂಡ ಇದನ್ನ ಗಮನಿಸ್ಬೇಕಲ್ವಾ? ಇಂಥದನ್ನೆಲ್ಲ ನಾವು ಪರ್ಚೇಸ್ ಮಾಡಲ್ಲ ಅನ್ನುವಂಥ ರಿಸ್ಟ್ರಿಕ್ಷನ್ಸ್ ಬರ್ಬೇಕಲ್ವಾ? ಇದೆಲ್ಲ ಅವಕಾಶಗಳು ಇರೋದ್ರಿಂದಾಗಿ ಈ ಥರದ ಒಂದು ದಂಧೆ ನಡೀತಾ ಇದೆ. ಈ ಚಾನೆಲ್ಗಳು ವೀಕ್ಷಕರನ್ನ ಟೆಲಿಗ್ರಾಮ್ ಗುಂಪುಗಳಿಗೆ ಆ ಬನ್ನಿ ಅಂತ ಹೇಳಿ ಕಾಲ್ ಮಾಡ್ತವೆ. ಈಗ ಯೂಟ್ಯೂಬ್ಗಳಲ್ಲಿ ಇಂಥವನ್ನೆಲ್ಲ ಹಾಕಕ್ ಅವಕಾಶ ಇಲ್ಲ ಅಂದಾಗ ಸೊ ಅಲ್ಲಿಂದ ಟೆಲಿಗ್ರಾಮ್ ಗುಂಪುಗಳಿಗೆ ಅವರನ್ನು ಇನ್ವೈಟ್ ಮಾಡ್ತಾರೆ. ಅಲ್ಲಿ ಮೂಲ ವಿಡಿಯೋಗಳನ್ನ ಏಳ್ನೂರರಿಂದ ನಾಲ್ಕು ಸಾವಿರ ರೂಪಾಯಿಗಳಿಗೆ ಮಾರಾಟ ಮಾಡ್ಲಾಗ್ತಾ ಇತ್ತು ಅನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಈಗ ಈ ವಿಡಿಯೋಗಳನ್ನ ನೋಡ್ಬೇಕು ಅಂದ್ರೆ ಈಗ ಟೆಲಿಗ್ರಾಮ್ ಆ್ಯಪ್ಗಳಲ್ಲೂ ಕೂಡ ಅವಕಾಶ ಇದೆ. ಎಲ್ಲ ಆಯ್ತು, ವಾಟ್ಸಪ್ ಆಯ್ತು, ಯೂಟ್ಯೂಬ್ ಆಯ್ತು, ಎಲ್ಲ ಗೂಗಲ್ಗಳಲ್ಲೂ ಎಲ್ಲ ಸಿಗ್ತಾ ಇತ್ತು. ಈಗೆಲ್ಲವನ್ನ ಬ್ಯಾನ್ ಮಾಡಿರೋದ್ರಿಂದ ಈಗ ಈ ಥರದ ಒಂದು ಆಪ್ಷನ್ ಟೆಲಿಗ್ರಾಮ್ ಉಳ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಅಲ್ಲಿ ಮಾರಾಟ ಮಾಡಿ ದುಡ್ಡು ಸಂಪಾದನೆ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಮುಖ ಆರೋಪಿಯ ಬಂಧನ ಕೂಡ ಆಗಿದೆ. ಅದಾದ ಮೇಲೆ ಈ ವಿಡಿಯೋಗಳು ಜೂನ್ವರೆಗೆ ಟೆಲಿಗ್ರಾಮ್ನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇತ್ತು. ಅದನ್ನು ಕೂಡ ಜನ ವೀಕ್ಷಣೆ ಮಾಡ್ತಾ ಇದ್ರು. ಇದು ನೆಟ್ವರ್ಕ್ನ ಹೆಚ್ಚು ಸಂಘಟಿತ ಸೈಬರ್ ದಂಧೆಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಆಮೇಲೆ ನಿಮ್ಮ ಗೌಪ್ಯತೆ ಇನ್ನೂ ಅಪಾಯದಲ್ಲಿದೆ. ಅತ್ಯಂತ ಆಘಾತಕಾರಿ ವಿಷಯ ಅಂದ್ರೆ ದೇಶದಾದ್ಯಂತ ಅನೇಕ ಸಿ ಸಿ ಟಿ ವಿ ವ್ಯವಸ್ಥೆಗಳು ಇನ್ನೂ ಅಡ್ಮಿನ್ ಒನ್ ಟೂ ತ್ರೀ ನಂಥ ಫ್ಯಾಕ್ಟರಿ ಡಿಫಾಲ್ಟ್ ಪಾಸ್ವರ್ಡ್ಗಳೊಂದಿಗೆ ಕಾರ್ಯನಿರ್ವಹಿಸ್ತಾ ಇದೆ. ಇದು ನಮ್ಮ ಮೇನ್ ಫಾಲ್ಟ್. ಅದಕ್ಕೆ ಹೇಳೋದು, ತುಂಬಾ ಜನ ಅಡ್ಮಿನ್ ಒನ್ ಟೂ ತ್ರೀ ಅಂತ ಕೊಟ್ಬಿಡ್ತಾರೆ ಪಾಸ್ವರ್ಡು, ತುಂಬಾ ಈಸಿಯಾಗಿ ಅದು ಸಿಕ್ಬಿಡುತ್ತೆ ಎಲ್ಲರಿಗೂ. ಹಾಗಾಗಿ ಹ್ಯಾಕ್ ಮಾಡೋಕ್ಕೂ ಕೂಡ ಬಹಳ ಈಸಿ ಆಗುತ್ತೆ. ಸೊ ತುಂಬಾ ಡಿಫಿಕಲ್ಟ್ ಆಗಿರುವಂಥ ಪಾಸ್ವರ್ಡ್ ಕೊಡೋದ್ರಿಂದ ಬಹುಶಃ ಇಂಥ ಒಂದು ಘಟನೆಗಳು ನಡೆಯೋದು ಬಹಳ ತಪ್ಪತ್ತೆ. ಆಮೇಲೆ ಸೈಬರ್ ತಜ್ಞರ ಪ್ರಕಾರ ಈ ನಿರ್ಲಕ್ಷ್ಯ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಸಂಸ್ಥೆಯನ್ನ ಹ್ಯಾಕಿಂಗ್ಗೆ ಮುಕ್ತಗೊಳಿಸ್ತಾ ಇದೆ. ಕಾರಣ ಪಾಸ್ವರ್ಡ್. ಆಮೇಲೆ ಈ ಒಂದು ಪ್ರಕರಣ ಸೈಬರ್ ಸುರಕ್ಷತೆಯ ವೈಫಲ್ಯವನ್ನ ಪ್ರದರ್ಶಿಸೋದಲ್ಲದೆ ಸರಳವಾದ ಪಾಸ್ವರ್ಡ್ ತಪ್ಪು ಲಕ್ಷಾಂತರ ಜನರ ಗೌಪ್ಯತೆಯನ್ನು ಹೇಗೆ ಅಪಾಯಕ್ಕೆ ಸಿಲುಕಿಸುತ್ತೆ ಅನ್ನೋದನ್ನ ಕೂಡ ತೋರಿಸ್ತಾ ಇದೆ. ನೋಡಿ, ಒಂದು ಸಿಂಪಲ್ ಆಗಿರುವಂತಹ ಪಾಸ್ವರ್ಡ್ ಲಕ್ಷಾಂತರ ಮಹಿಳೆಯರ ದೃಶ್ಯಗಳನ್ನ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡ್ಲಿಕ್ಕೆ ಸಹಾಯ ಮಾಡ್ತಾ ಇದೆ ಅಂದಾಗ ನಾವೊಂದು ಪಾಸ್ವರ್ಡ್ ಅನ್ನ ಎಷ್ಟು ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಬೇಕು ಅನ್ನೋದನ್ನ ಕೂಡ ಕಲ್ತ್ಕೊಳ್ಬೇಕಾಗತ್ತೆ. ಸೊ ಹಂಗಾಗಿ ಇದು ಒಂದು ದೊಡ್ಡ ಮಟ್ಟದ ಪ್ರಕರಣ ಅನ್ನುವಂಥದ್ದು ಈಗ ಜಗಜ್ಜಾಹೀರಾಗೋಗಿದೆ. ನೋಡೋಣ ಈ ತರದ ಒಂದು ಹ್ಯಾಕರ್ಗಳನ್ನ ಹೇಗೆ ಕಂಟ್ರೋಲಿಂಗ್ ತರತ್ತೆ, ಮತ್ತೆ ಪಾಸ್ವರ್ಡ್ಗಳ ಬಗ್ಗೆ ಇನ್ನೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಬೇಕಾಗಿದೆ. ಅದು ಯಾವುದೇ ಕಂಪನಿ ಆಗಿರ್ಬೋದು, ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು ಯಾವುದೇ ಆಗಿರ್ಬೋದು, ಪಾಸ್ವರ್ಡ್ಗಳು ಆದಷ್ಟು ಸೀಕ್ರೆಟ್ ಆಗಿರ್ಬೇಕು ಮತ್ತೆ ತುಂಬಾ ಡಿಫಿಕಲ್ಟ್, ಯಾರೂ ಕಂಡು ಹಿಡಿಯಕ್ಕಾಗದೇ ಇರುವಂಥ ಪಾಸ್ವರ್ಡ್ಗಳನ್ನ ಕೊಟ್ಟರೆ ಮಾತ್ರ ಇಂಥ ಒಂದು ಘಟನೆಗಳು ನಡೆಯೋದು ಇನ್ನು ಮುಂದೆ ಆದ್ರೂ ತಪ್ಪಿ ಹೋಗುತ್ತೆ.